ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಸಿಎ ನಿವೇಶನಗಳನ್ನು ರಿಯಾಯಿತಿ ದರದಲ್ಲಿ ಪಡೆದು ಮೂವತ್ತು ವರ್ಷ ಮತ್ತು ತೊಂಬತ್ತು ವರ್ಷಗಳಿಗೆ ಗುತ್ತಿಗೆ ಪಡೆದು ಆ ಜಾಗದಲ್ಲಿ ಯಾವುದೇ ಚಟುವಟಿಕೆ ನಡೆಸದೆ ಸಂಘ ಸಂಸ್ಥೆಗಳು, ಟ್ರಸ್ಟ್ಗಳು ನಿವೇಶನಗಳನ್ನು ರದ್ದು ಮಾಡಲು ಕ್ರಮ ಕೈಗೊಳ್ಳುವುದು ಎಂದು ಮೂಡಾ ಅಧ್ಯಕ್ಷ ಕೆ ಮರಿಗೌಡ ಎಚ್ಚರಿಸಿದರು. ಮೂಡಾ ಆಯುಕ್ತರಾದ ಜಿ ವಿ ದಿನೇಶ್ಕುಮಾರ್ ನೇತೃತ್ವದ ಅಧಿಕಾರಿಗಳ ತಂಡ ದೊಂದಿಗೆ ಸಿದ್ಧಾರ್ಥನಗರದಲ್ಲಿರುವ ಸಿಐಟಿಬಿ ಛತ್ರ, ಭರತನಗರ, ರಮ್ಮನಹಳ್ಳಿ, ಕಾಳಿಸಿದ್ದನಹುಂಡಿ, ಬನ್ನಿಮಂಟಪ, ಬೆಳವತ್ತ, ಶ್ಯಾದನಹಳ್ಳಿಗಳಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ಮಾತನಾಡಿದ ಅವರು, ಕೋಟ್ಯಂತರ ಬೆಲೆ ಬಾಳುವ ಪ್ರಾಧಿಕಾರದ ನಿವೇಶನವನ್ನು ಗೋಕುಲಂನಲ್ಲಿ ಟ್ರಸ್ಟ್ವೊಂದು ಹತ್ತು ಎಕರೆ ಇಪ್ಪತ್ತಾರು ಗುಂಟೆ ಗುತ್ತಿಗೆ ಪಡೆದು ಹಲವು ವರ್ಷಗಳಾದರೂ ಆ ಜಾಗದಲ್ಲಿ ಏನೂ ಮಾಡಿಲ್ಲ. ಸಿದ್ಧಾರ್ಥ ಬಡಾವಣೆಯಲ್ಲಿ ವಿದ್ಯಾಶಂಕರ ಟ್ರಸ್ಟ್ ಸಹ ಗುತ್ತಿಗೆ ಪಡೆದ ಜಾಗ ಹಾಗೆಯೇ ಇದೆ. ಇಂತಹ ನಿವೇಶನಗಳನ್ನು ಸರ್ಕಾರದ ಗಮನಕ್ಕೆ ತಂದು ಯಾವುದೇ ಒತ್ತಡಕ್ಕೆ ಮಣಿಯದೆ ರದ್ದು ಮಾಡಿ ಪ್ರಾಧಿಕಾರದ ವಶಕ್ಕೆ ತೆಗೆದುಕೊಳ್ಳ ತೆಗೆದುಕೊಳ್ಳಲಾಗುವುದು ಎಂದು ಅವರು ಭರತನಗರದಲ್ಲಿ ಒಳಚರಂಡಿ ಸಮಸ್ಯೆ ಇದೆ. ಪಟ್ಟಣ ಪಂಚಾಯಿತಿ ಹಾಗೂ ಕೊಳಚೆ ನಿರ್ಮೂಲನಾ ಮಂಡಳಿಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಸಿದ್ಧಾರ್ಥನಗರದಲ್ಲಿರುವ ಸಿಐಟಿಬಿ ಛತ್ರದ ಜಾಗ ಒಂದು ಎಕರೆ ಹದಿನೇಳು ಗುಂಟೆ ಇದ್ದು, ಈಗಿರುವ ಹಳೆ ಛತ್ರವನ್ನು ಒಡೆದು ಹಾಕಿ ಐದು ಕೋಟಿ ವೆಚ್ಚದಲ್ಲಿ ಅದೇ ಜಾಗದಲ್ಲಿ ಸುಸಜ್ಜಿತ ಛತ್ರ ನಿರ್ಮಿಸಲಾಗುವುದು. ಛತ್ರ ಸುತ್ತ ಮಳಿಗೆಗಳನ್ನು ನಿರ್ಮಿಸಿ ಪ್ರಾಧಿಕಾರಕ್ಕೆ ಆದಾಯ ಬರುವಂತೆ ಕ್ರಮ ಕೈಗೊಳ್ಳಲಾಗುವುದು. ರಮ್ಮನಹಳ್ಳಿಯಲ್ಲಿ ಒಳಚರಂಡಿ ಇದ್ದರೂ ಸಹ ಸೇಫ್ಟಿ ಟ್ಯಾಂಕ್ ಇಲ್ಲದೆ ತೊಂದರೆಯಾಗಿದೆ. ಒಂದು ಕೋಟಿ ಎಪ್ಪತ್ತು ಲಕ್ಷ ರು ವೆಚ್ಚದಲ್ಲಿ ಸೇಫ್ಟಿ ಟ್ಯಾಂಕ್ ನಿರ್ಮಿಸಲಾಗುವುದು. ವಾಲ್ಮೀಕಿ ಸಮುದಾಯ ಭವನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಗಮನಕ್ಕೆ ತಂದು ಅನುದಾನ ಕೊಡಿಸಲು ಪ್ರಯತ್ನಿಸಲಾಗುವುದು. ಕಾಳಿಸಿದ್ದನಹುಂಡಿ ಕೆರೆ ಅಭಿವೃದ್ಧಿಪಡಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಮೂಡಾ ಎಸಿ ಧರಣೇಂದ್ರ, ಕಾರ್ಯದರ್ಶಿ ಶೇಖರ್, ಇಇ ನಗೇಶ್, ತಹಶೀಲ್ದಾರ್ ಮೋಹನ್ ಕುಮಾರಿ, ಟಿಪಿಎಂ ಶಿವರಾಮ್, ಎಇ ಶಿವಣ್ಣ, ರೂಪಶ್ರೀ, ವಿಶೇಷ ಭೂ ಸ್ವಾಧೀನಾಧಿಕಾರಿ ಮಂಜುನಾಥ್, ಆಪ್ತ ಸಹಾಯಕ ಗಂಗಾಧರ, ಮುಖಂಡರಾದ ಬಿರವಿ, ಪ್ರಕಾಶ್, ಶಿವಣ್ಣ, ಚಿಕ್ಕೇರಿ ನಾಗರಾಜ್, ಜಯಸ್ವಾಮಿ, ಚಿಕ್ಕಮಹದೇವ, ಮಹದೇವ, ಕೃಷ್ಣಪ್ಪ, ಶಿವಣ್ಣ, ಕೃಷ್ಣ ಮುಂತಾದವರು ಹಾಜರಿದ್ದರು.
ಅದು ಎರಡು ಎಂಟೆಂಟು ದಿವಸಕ್ಕೆ ಅದು ಇದಾಗ್ಬಿಡೋದು.
ಆ ಕಡೆನೇ ಹೋಗೋದು. ಅವರು ಲ್ಯಾಂಡ್ ಲೂಸರ್ ಅವ್ರದ್ದು ಅವ್ರ ಜಾಗದಲ್ಲಿ ಮೂರು ಅಡಿ ಜಾಗ ಬಿಟ್ಟಿದ್ದಾರೆ. ಆ ಜಾಗದಿಂದ ನೀರು ಹೋಗಿ ಹೋಯ್ತದೆ. ಈ ಕಡೆ ರೋಡ್ಗೂ ನೀರು ಬರಲ್ಲ. ಯಾಕೆಂದ್ರೆ ಬರಲ್ಲ ಅಂದ್ರೆ ಇದು ಮೇಡು ಸ್ವಲ್ಪ ಹತ್ರ ಇದೆ, ಅದು ಹಳ್ಳ ಇದೆ, ನೀರು ಬರೋದಿಲ್ಲ ಈ ಕಡೆ. ನಾನು ಆ ಟೈಮ್ದಲ್ಲಿ ಹೇಳಿದೆ, ಸರ್ ಈಗ ಮಾಡಿರೋದು ಸರಿ ಇಲ್ಲ ಸರ್, ನೀರ್ಲೇನು ಹೋಗೋದಿಲ್ಲ ಸರ್ ನೀರು ಇದು ಅಂದ್ರೆ, ಏ ನೀನು ಸುಮ್ಮನೆ
ಸ್ವಲ್ಪ ಇದು ಮುಂದೆ ಮುಂದೆ ತಗೊಡಿ ಗಾಡಿ. ಅರ್ಧ ಅರ್ಧ.
ನೋಡಿದ್ರ.
ಬನ್ರಿ ಅಧ್ಯಕ್ಷ. ಮುಗಿದೋಯ್ತು, ಪ್ಯಾಕಪ್ ಆಯ್ತು. ಈಗ ಜಸ್ಟ್ ಈಗ ನೆಕ್ಸ್ಟ್ ಕಾಳಿ ನೋಡಿ.
ಆರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇದನ್ನು ಸರ್ವೆ ಜಾಯಿಂಟ್ ಸರ್ವೆ ಮಾಡಿ ತಂದು ಕೊಡೋದು. ಬರೀ
ಹಿಂಗೆ ಹಿಂಗೆ ನಡ್ಕೊ ಬನ್ನಿ.
ಕನ್ನಡ ಬಂದ್ರೆ ನೀವು
ನೆಸೆಸಿಟಿ ಅಂತ ಅನ್ಸುತ್ತೆ. ಇದಾಯಿತು, ಟೆನ್ ಏಕರ್ಸ್ ಮೇಲೆ ಇರೋಕೆ ನಾವು ಎಸ್ ಟಿ ಪಿ ಕೊಡ್ತೀವಿ. ಇಲ್ಲಿ ಫೈವ್ ಏಕರ್ಸ್ ಇದ್ರು ನೆಸೆಸಿಟಿ ಅಂತ ಅನ್ಸುತ್ತೆ. ವಿಲೇಜ್ ಅಬಟ್ಟಿಂಗ್ ಇದೆ, ಇಲ್ಲಿ ಎಸ್ ಟಿ ಪಿ ನೆಸೆಸರಿ ಅಂತಂದ್ರೆ ಇವೆಲ್ಲಾನು ನೀವು ಮಾಡೋಕ್ಕಾಗಲ್ಲ.
ಟ್ರೀಟ್ಮೆಂಟ್ ಮಾಡಿ.
ಅಪ್ರೂವಲ್ ಟೈಮಲ್ಲಿ ಅವ್ರಿಗೆ ಎಸ್ ಟಿ ಪಿ ನೆಸೆಸಿಟಿ ಇದೆ ಅಂತ. ಹೇಳಿ ಎಷ್ಟು ಅಂತ. ಸುಮ್ಮನೆ ಹುಚ್ಚುಚ್ಚಂಗೆ ಹೇಳ್ಬಿಡಿ, ಎಷ್ಟು ಅಂತ ಕರೆಕ್ಟಾಗಿ ಕೇಳು.
Maintenance is very important.
ಈ ಪ್ರೈವೇಟ್ ಲೇಔಟ್ನವ್ರು ಇದನ್ನ ಉಪಯೋಗಿಸ್ಕೊಡ್ಬಾರ್ದು.
ಯಾವ ಸರ್ ಪ್ರಮುಖವಾಗಿ ಆಗಲೇಬೇಕು ಅನ್ನೋದು?
ಈಗ ಹೇಳಿದ್ವಲ್ಲ, ಎಲ್ಲ ಎಲ್ಲೋ ಆಗಬೇಕು. ಈಗ ಭಾರತ ಹೋದ್ವಿ, ಎಲ್ಲವೂ ಆಗಬೇಕಾದದ್ದು, ಎಲ್ಲವೂ ಆಗಬೇಕಾದದ್ದು.
ಎಲ್ಲ ಆಗ್ಬೇಕಾಗಿರೋಂಥದ್ದು, ಎಲ್ಲವೂ ಆಗ್ಬೇಕಾಗಿರೋಂಥದ್ದು.
ಅದು ಅದನ್ನು ನಾವು ಅತ್ಯಂತ ಜಾಗರೂಕತೆಯಿಂದ ಅದನ್ನು ಮಾಡಲಿಕ್ಕೆ ಅವನ್ನ ನಾವು ಕ್ರಮ ತಗೋಬೇಕಷ್ಟೆ.
ಕೆ ಡಿ ಪಿ ಮೀಟಿಂಗಲ್ಲಿ.
ನಾವು ಚಿತ್ರೀಕ ಚಿತ್ರ ಕಟ್ಟೋದು ಮತ್ತು ಸುತ್ತ ಕಾಂಪ್ಲೆಕ್ಸ್ ಮಾಡೋದು, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಂತ ತೀರ್ಮಾನ ಆಗಿ ಐದು ಕೋಟಿ ರೂಪಾಯಿ ಮಂಜೂರಾಗಿದೆ. ಅದನ್ನು ಅದಕ್ಕೆ ಕ್ರಮ ವಹಿಸಿ ಮಾಡ್ತೀವಿ ಅದನ್ನು. ಮತ್ತು ಇನ್ನು ಅಲ್ಲೇ ಒಂದು ಕಾಂಪ್ಲೆಕ್ಸ್ ಇತ್ತು, ನಮ್ಮದೇ ಬಿಲ್ಡಿಂಗು ನಮ್ಮದೇ ಬಿಲ್ಡಿಂಗು ಅದು ನೀವು ರಿನ್ಯೂವಲ್ ಮಾಡಿ ಅದು ಸುಣ್ಣ ಬಣ್ಣ ಹೊಡೆಸಿ ಅದಕ್ಕೆ ಅದು ಯಾರು ಬೇರೆ ಫ್ರೀ ಆಫ್ ಕಾಸ್ಟಲ್ಲಿ ಸರ್ಕಾರದ ಒಂದು ಏಜೆನ್ಸಿ ಇದೆ, ಅದಕ್ಕೆ ಅವೆಲ್ಲವೂ ಕೂಡ ತೆರವುಗೊಳಿಸ್ತಕ್ಕಂಥ ಕೆಲಸ ಮಾಡಿ ಪಿ ಡಬ್ಲ್ಯೂ ಡಿ ರೇಟ್ ತಗೊಂಡು ಏನು ಫಿಕ್ಸ್ ಮಾಡಬೇಕು ಬಾಡಿಗೆನ ಮಾಡಿ ಬೇ ಅದಕ್ಕೆ ದುರಸ್ತಿ ಇದು ಮಾಡಿ ಕ್ಲಿಯರ್ ಮಾಡ್ತೀವಿ ಅದನ್ನು. ಅದೊಂದು ತಾವು ಇನ್ನು ಮುಂದೆ ಅಲ್ಲಿ ಒಂದು ಸಿ ಎ ಸೈಟ್ ಮಾಡಿದ್ದಾರೆ ಯಾವುದೋ ಒಂದು ಸಂಸ್ಥೆದು.
ಇದು ಕೊಟ್ಟಿದ್ದಾರೆ ಸರ್, ಸರ್ವೆ ನಂಬರ್ ಡೀಟೇಲ್ಸ್.
ಹಾಂ ಸರ್, ಅದು ತಗೊಂಡು ಸುಮಾರು ತೊಂಬತ್ತು ವರ್ಷ ಲೀಸ್ ಕೊಟ್ಟಿದೆ. ಅವರು ಈಗ ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಆದರೂ ಅವರು ಅದಕ್ಕೆ ಸಿ ಎಸ್ ಸೈಟನ್ನು ಉಪಯೋಗಿಸೋದಿಲ್ಲ. ಅದನ್ನು ರದ್ದು ಮಾಡಲಿಕ್ಕೆ ಕ್ರಮ ವಹಿಸ್ತೀವಿ ಅಂತ ತೀರ್ಮಾನ ತಗೊಂಡಿದ್ದೀವಿ, ರದ್ದುಪಡಿಸ್ತೀವಿ ಅದನ್ನು. ಈ ಮೈಸೂರು ನಗರದಲ್ಲಿ ಇಂಥವು ಎಷ್ಟು ಇದೆ ಸಿ ಎಸ್ ಸೈಟ್ಗಳನ್ನ ಆರ್ಥಿಕವಾಗಿ ಚಟುವಟಿಕೆ ಏನು ಮಾಡ್ತಾಯಿಲ್ಲ, ಮತ್ತು ಅವು ಹಾಗೇನೆ ಬಿಟ್ಕೊಂಡಿದೆ. ಅವೆಲ್ಲವೂ ಕೂಡ ನಾವು ಏನು ಲೀಸ್ ಕೊಟ್ಟಿದ್ರು ಕೂಡ ಅವನ್ನು ಪರಿಶೀಲನೆ ಮಾಡಿ ರದ್ದುಪಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಉದ್ದೇಶ ಉದ್ದೇಶ ಇರಬೇಕು. ಇವಾಗ ಅವ್ರು ಏನು ಮಾನದಂಡ ಇಟ್ಕೊಂಡು ಉದ್ದೇಶ ಇಟ್ಕೊಂಡಿದ್ದಾರೆ, ಅದು ಪ್ರತಿ ಆ ಒಂದು ಫೈನಾನ್ಸಿಯಲ್ ಪೊಸಿಷನ್ ನೋಡಿ ಅವ್ರು ಏನೂ ಮಾಡಲಿಲ್ಲ ಅಂದರೆ ಅದಕ್ಕೆ ಅದನ್ನು ಅದನ್ನು ರದ್ದು ಮಾಡಲಿಕ್ಕೆ ನಾವು ಕ್ರಮ ತಗೊಳ್ತೀವಿ. ಮತ್ತು ಇನ್ನು ಅದು ಮುಗಿಸ್ಕೊಂಡು ಈಗ ಇದಕ್ಕೆ ಬಂದಿದ್ದು ಅಲ್ಲಿ ಭಾರತ್ ನಗರಕ್ಕೆ. ಭಾರತ್ ನಗರ ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಆಗಿದ್ದು ಆಶ್ರಯ ಕಮಿಟಿಯಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದನ್ನು ಮಾಡಿರ್ತಕ್ಕಂಥದ್ದು. ಇಲ್ಲಿ ದೊಡ್ಡ ಪ್ರಮಾಣದ ಸಮಸ್ಯೆ ಇದೆ. ಕಸ ವಿಲೇವಾರಣೆ ಆಗಬೇಕು, ಯು ಜಿ ಡಿ ಕ್ಲಿಯರ್ ಆಗಬೇಕು. ಅದನ್ನೀಗ ಪಟ್ಟಣ ಪಂಚಾಯತಿ ಸಿ ಒ ಅವ್ರಿಗೆ ಹೇಳಿದ್ವಿ, ಅವೆಲ್ಲ ಕ್ಲೀನ್ ಮಾಡಿ ನಾವು ಯು ಜಿ ಡಿ ಮತ್ತು ಇದನ್ನು ನಾವು ಪ ಮೂಡಾದಿಂದ ಮಾಡ್ತೀವಿ ಅಂತ ಹೇಳಿ ತೀರ್ಮಾನ ಮಾಡಿ ಅದನ್ನು ಮಾಡ್ತೀವಿ.
ಸರ್, ಈಗ ಇದುವರೆಗೂ ಭರತ್ ನಗರಕ್ಕೆ ಡಿ ಸಿ ಅವ್ರು ಬಂದಿದ್ದಾರೆ, ಸಿ ಎಂ ಆಗಿ ಸಿದ್ದರಾಮಯ್ಯ ಅವರು ಬಂದಿದ್ದಾರೆ. ಇಷ್ಟೆಲ್ಲ ಬಂದ್ರೂ ಅಲ್ಲಿ ಡೆವಲಪ್ಮೆಂಟ್ ವಿಚಾರದಲ್ಲಿ ಮಾತ್ರ ಯಾವುದೇ ಪ್ರಗತಿ ಆಗ್ತಿಲ್ಲ. ಮತ್ತು ದಾಖಲಾತಿ ವಿಚಾರದಲ್ಲಿ ಇನ್ನೂ ಮ- ಕೊಳಚೆ ನಿರ್ಮೂಲನಾ ಮಂಡಳಿಯವರು ಮಾಡ್ಲಿಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ ಸರ್.
ಏಳು ಗಂಟೆಗೆ ಅದು ಅಂದರೆ ಕಾರ್ಪೊರೇಷನ್ನು ಮಾಡಬೇಕಾಯ್ತು, ಕಾರ್ಪೊರೇಷನ್ನು ಅದು ಕ್ರಮ ತಗೊಂಡಿಲ್ಲ. ಪಟ್ ಪಂಟ್ ಗ್ರಾಮ ಪಂಚಾಯತಿ ಇತ್ತು, ಅಂಚೆ ಗ್ರಾಮ ಪಂಚಾಯತಿ ಸೇರಿದ್ದು, ಅದು ಕೂಡ ಸರಿಯಾದ ಪ್ರಮಾಣ ತಗೊಂಡು ಈಗ ಪಟ್ಟಣ ಪಂಚಾಯತಿನೂ ಕೂಡ ನಾವು ಸೂಚನೆ ಕೊಟ್ಟಿದ್ದೇವೆ ಅವರಿಗೆ, ಕಸ ಗಿಸ ಬಿತ್ತು ವಿಲೇವಾರಿ ಕ್ಲೀನ್ ಮಾಡಿ ಅಂತ. ಈಗ ಇವತ್ತು ಮೂರು ಗಂಟೆಗೆ ನಾವು ಮೀಟಿಂಗ್ ಕರೆದೀವಿ ಇದು ಇದೇ ಸಂಬಂಧ. ಅವನ್ನು ಹಸ್ತಾಂತರ ಮಾಡಿ ಅದು ಅದ್ರ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಯಾರು ನಿರ್ವಹಣೆ ಮಾಡ್ತಾರೆ ಆ ಸಂಸ್ಥೆಗೆ ವಹಿಸ್ತೀವಿ ಅದನ್ನು. ಮತ್ತು ಒಟ್ಟಾರೆ ಇದು ಸನ್ಮಾನ್ಯ ಸಿದ್ದರಾಮಯ್ಯನವರು ಭಾರಿ ಅತ್ಯಂತ ಆಸಕ್ತಿ ವಹಿಸಿರ್ತಕ್ಕಂಥ ಒಂದು ಬಡಾವಣೆ. ಅದರಿಂದ ಈ ಬಡಾವಣೆಗೆ ನಾವು ಮೂಡಾದಿಂದ ಆದ್ಯತೆ ಕೊಟ್ಟು ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಭರತ್ ನಗರಕ್ಕೆ ಯಾರಾದರೂ ಒಬ್ಬರು ಉಸ್ತುವಾರಿ ಆಗ್ತಾರಾ? ಯಾಕೆಂದ್ರೆ ಪಟ್ಟಣ ಪಂಚಾಯತಿನೂ ನಾವು ತಗೊಳ್ಳಿಕ್ಕೆ ರೆಡಿ ಇಲ್ಲ ಅಂತಿದ್ದಾರೆ.
ಅದು ಅದು ಮೇ ಉಸ್ತುವಾರಿ ಅಂದರೆ ಉಸ್ತುವಾರಿ ಮಂತ್ರಿ ಹಾಕೋಕ್ಕಾಗೋದಿಲ್ಲ, ನಾವೇ ಉಸ್ತುವಾರಿಗಳು.
ಹ್ಮ್ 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 ಹ್ಮ್
ಮೂಡ ಮಾಡಬೇಕು, ಪಟ್ಟಣ ಪಂಚಾಯತಿ ಮಾಡಬೇಕು, ಸರ್ಕಾರ ಮಾಡಬೇಕು, ಕಾರ್ಪೊರೇಷನ್ ಮಾಡಬೇಕು.
ಹ್ಮ್
ಕಾರ್ಪೊರೇಷನ್ನು ಅಲ್ಲಿ ಬಂದಾಗ ಹೇಳಿದ್ರು ನನಗೆ, ನನಗೆ ನೀರಿಂದು ನಲವತ್ತೈದು ಸಾವಿರ ರೂಪಾಯಿ ಹಾಕಿದ್ದಾರೆ, ನಾವು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಮನೆಗೆ ತಗೊಂಡಿದ್ದೀವಿ ಅಂತ ಹೇಳ್ತಿದ್ರು. ಅದನ್ನು ಕಮಿಷನರ್ ಕರೆದು ಮಾತಾಡಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಅದು ಪರಿಶೀಲಿಸ್ತೀವಿ ಅದನ್ನು.
ರಮನಹಳ್ಳಿಲಿ ಸಮುದಾಯ ಭವನ ನೋಡಿದ್ರಿ, ಕಳಸದುಂಡಿಲಿ ಕೆರೆ ನೋಡಿದ್ರಿ, ಏನು
ಕಾಳಿಸಿದ್ನುಂಡಿ ಈಗಾಗಲೇ ನಾವು ಅಭಿವೃದ್ಧಿ ಮಾಡಿದ್ದೀವಿ. ಕೆರೆಗಳನ್ನ ನಾವು ತಗೊಳಕ್ಕೆ ಬರೋಕ್ಕಿಲ್ಲ, ಪಟ್ಟಣ ಪಂಚಾಯತಿಯವ್ರು ತಗೋಬೇಕು. ಮತ್ತು ಈಗಾಗಲೇ ನಾವು ತಹಸೀಲ್ದಾರ್ಗೆ ಹೇಳಿದ್ದೀವಿ, ಯಾವುದಾದ್ರು ಸಿ ಆರ್ ಎಸ್ ಫಂಡಿಂದ ಏನು ಮಾಡಿ ಮಾಡಿಕೊಡೋಕ್ಕೆ ಡಿ ಸಿನೂ ಕೂಡ ಸಿದ್ಧ, ಸಿ ಎಮ್ ಸೂಚನೆ ಕೊಟ್ಟಿದ್ದಾರೆ, ಅದು ಮಾಡಿಸ್ಲಿಕ್ಕೆ ಕ್ರಮ ತಗೋತೀವಿ ನಾವು.
ರಮನಹಳ್ಳಿ ಸಮುದಾಯ ಭವನ
ಸಮ ಸಮುದಾಯ ಸಾಹೇಬ್ ಸಿ ಎಮ್ ಗಮನಕ್ಕೆ ತರ್ತೀವಿ ನಾವು. ಇಪ್ಪತ್ತೈದು ಲಕ್ಷ ಕೊಟ್ಟರು ಸಿ ಎಮ್ ಕೊಟ್ಟಿದ್ದ ಹಿಂದೆ ಅದು ಹಾಗೆ ಸ್ಥಗಿತವಾಗಿದೆ. ನಾನು ಅವ್ರ ಅವ್ರ ಗಮನಕ್ಕೆ ಇಪ್ಪತ್ತಾರನೇ ತಾರೀಕು ಬರ್ತಾರೆ, ನಾನು ಗಮನಕ್ಕೆ ತಂದು ಹಣ ಬಿಡುಗಡೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ.
ಈಗ ನಿಮ್ಮ ವೈಯಕ್ತಿಕ ಅನುದಾನ ಏನಾದರೂ ಕೊಡುವಂಥದ್ದು ಏನಾದರೂ ಆಗುತ್ತೆ ಚೌಟ್ರಿಗೆ ಏನಾದರೂ ಸರ್, ರಮನಹಳ್ಳಿ ಸಮುದಾಯ ಭವನ ನಿರ್ಮಾಣಕ್ಕೆ?
ವೈಯಕ್ತಿಕ ಚ ಕೊಡ್ಲಿಕ್ಕೆ ಬರೋದಿಲ್ಲ, ನಾವು ಮೂಡೋದ್ರಿಂದ ಕೊಡೋಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ
ಸರ್ಕಾರ ಸುಭದ್ರವಾಗಿದೆ, ಹಣಕಾಸು ಚೆನ್ನಾಗಿದೆ, ಅಲ್ಲೇ ಕೊಡಿಸ್ತೀವಿ.
ಹ್ಞೂ ಸರ್, ಇನ್ನು ಮುಂದೆ ಬೆಲವತ್ತ ಕಡೆ ಎಲ್ಲ ಹೋಗ್ತಿದ್ರಿ, ಅಲ್ಲೇನೇನು ಡೆವಲಪ್ಮೆಂಟ್ ಇದೆ?
ಹೋಗ್ತೀವಿ ಹೋಗ್ತೀವಿ ಬನ್ನಿ ಜೊತೆಲಿ ಹೋಗಿ ನೋಡೋಣ ಬನ್ನಿ, ನಾವು ನಿಮ್ಮ ಜೊತೆಲಿ ಹೋಗಿ.
ಹ್ಞೂ.